ಜ್ಞಾನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವ ಪೂಜ್ಯರಿಗೂ ಮಾತೆಯರಿಗೂ ಹಾಗೂ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಕಲ ಶರಣ ಶರಣೆಯರಿಗೂ ವಂದಿಸಿ ಕಾರ್ಯಕ್ರಮಕ್ಕೆ ಬರೋಣ. ಇವತ್ತು ತಿಳಿದವಾಗಲಿ ತಿಳಿದವಾಗಲಿ ಏನು ಬಯಸ್ತಾನೆ ಅಂದರೆ ಸುಖ ಬಯಸ್ತಾನೆ. ಎಲ್ಲರಿಗೂ ಸುಖ ಬೇಕು. ಆದರೆ ಸುಖ ಇದ್ದದ್ದ ಸ್ಥಾನ ಗೊತ್ತಿಲ್ಲ, ಸುಖ ಇದ್ದದ್ದ ಮಾರ್ಗ ಗೊತ್ತಿಲ್ಲ. ಹೀಗಾಗಿ ಅನಂತ ಜನ ಕಷ್ಟಪಡ್ತಾರೆ. ಯಾವ್ಯಾವತ್ರ ಮೇಲೆ ವ್ಯಾಪ್ತಿ ಹೋಗ್ತೈತೆ. ಹಣ ಇದ್ದರೆ ನಾ ಚೆನ್ನಾಗಿರ್ತೇನೆ ಅಂತ ಅಂತಾನೆ. ಹಣ ಇದ್ದವ್ರು ಸಾಕಷ್ಟು ಮಂದಿದ್ದಾರೆ, ಭಾಳ ನೆಳ್ತಾರೆ. ಎಲ್ಲ ಜನರಿಗೂ ಕಲ್ಯಾಣ ಆಗ್ತಕ್ಕಂಥ ಮಾರ್ಗ ತೋರಿಸಿದವರು ಪ್ರಪ್ರಥಮವಾಗಿ ಅಂತಂದ್ರೆ ನಮಗೆ ಇದು ಮಾಡಿದ್ದು ಸಿದ್ಧಾರೂಢರು. ಸಿದ್ಧಾರೂಢರು ಚಿಕ್ಕ ವಯಸ್ಸಿನಲ್ಲಿಯೇ ಅವರು ಗುರುವಿನ ಅರಿಸುವಂತ ಹೋದದ್ದು ಎಲ್ಲರಿಗೂ ಗುರ್ತೈತಿ. ಚಿಕ್ಕ ವಯಸ್ಸಿನಲ್ಲಿ ನಾನಾ ಥರದ ತ್ರಾಸಗಳನ್ನು ಅನುಭವಿಸಿದರು, ಕಷ್ಟಗಳನ್ನು ಅನುಭವಿಸಿದರು. ಕಡೆಗೆ ಸದ್ಗುರುನಾಥನ ಹತ್ತರ ಅನಂತ ವರ್ಷಗಳ ಪರ್ಯಂತರ ಸೇವಾ ಮಾಡಿದರು. ಒಂದೇ ವರ್ಷ ಎರಡು ವರ್ಷ ಅಂತ ಹಿಂಗೇನಿಲ್ಲ, 10-12 ವರ್ಷ ಸೇವಾ ಮಾಡಿದ ನಂತರ ಅವರು ಆವಾಗ ಗುರುಗಳು ಇವ್ರನ್ನ ಬೆಳಕಿಗೆ ತಂದರು. ಪರೀಕ್ಷೆ ಮಾಡೋಕ್ಕೆ ಗಜದಂಡ ಶಿವಗಳು ಸಂಸ್ಕೃತ ಅಧ್ಯಯನವನ್ನು ಮಾಡಿಸಿರ್ತಾರೆ. ಆವಾಗ ಅಲ್ಲಿ ಪರೀಕ್ಷೆ ಮಾಡೋಕ್ಕಂತ ಬಂದಿರತಕ್ಕಂಥವ್ರು ಪ್ರಶ್ನೆ ಮಾಡಿದರು, ನಾ ಏನಾರ ಪ್ರಶ್ನೆ ಕೇಳಬೇಕೇನಂತ. ಆಯ್ತು ಕೇಳಬಹುದು ಅಂತಂದ್ರು. ಆವಾಗ ಉಪನಿಷತ್ತದ ಬಗ್ಗೆ ವಿಚಾರಣೆ ಮಾಡಿದಾಗ ಯಾರಿಗೂ ಹೊಳಿದಿಲ್ಲ ಅದು. ಆವಾಗ ಕುದುರೆ ಪಾಗದಾಗ ಸಿದ್ಧಾರೂಢರು ಕುಂತಿರ್ತಾರೆ. ಆ ಸ್ವಾಮಿಗಳಿಗೆ ಗುರುಗಳಿಗೆ ಒಂದು ಸ್ವಲ್ಪ ಅಸಹ್ಯ ಮಾಡ್ತಾರೆ, ಏನು ರೀ ಏನು ನಿಮ್ಮ ಇದ್ರಾಗ ಏನು ಕೆಲಸ ಆಕತ್ತೀರಿ ಅಂತ. ಆವಾಗ ನಾ ಹೇಳ್ತೀನಿ ಅಂತ ಸಿದ್ಧಾರೂಢ ಗುರುವಿನ ಅಪಮಾನ ಆಗುವುದನ್ನು ನೋಡಿ ಕಂಡು ಸಹನೆ ಆಗದ ಎದ್ದು ನಿಂದಿರ್ತಾನೆ. ಹಂಗೆ ಹೇಳ್ತೇನೋ ನೀನು ಸಿದ್ಧ ಅಂತ ಅಂದ್ಕೊಳ್ಳಿ, ತಮ್ಮ ಅಪ್ಪಣೆ ಆದ್ರೆ ಅಂತಂದಾಗ ಉಪನಿಷತ್ವವನ್ನು ಬಿಡಿಸಿದ್ರೆ ಬಂದಿರ್ತಕ್ಕಂಥವ್ರು ಹೇಳ್ತಾರು, ಇವರೆಲ್ಲ ಮ್ಯಾಲೆ ತುಪ್ಪ ಉಣ್ಣಾಕ ಬಂದವ್ರೆ, ಇವ್ರ ಕಡೆ ಏನು ಇಲ್ಲವೇ ಇಲ್ಲ, ಕುದುರೆ ಪಾಗದಾಗ ಕೂತವ್ ಬ್ರಹ್ಮಜ್ಞಾನವನ್ನು ಹೇಳಕತ್ತದಾನ ಏನ್ರಿ ಅಂತ ಹೇಳುವ ಉದ್ದೇಶ ಇಷ್ಟ. ಅನಂತ ಜನ ಗ್ರಂಥಗಳ ಅವಲೋಕನ ಮಾಡ್ತಾರೆ. ಸಾಕಷ್ಟು ಜನ ಮಹಾತ್ಮರು ತಮ್ಮ ಅನುಭವವನ್ನು ಬಿಚ್ಚಿಟ್ಟಿದ್ದಾರೆ. ಅದನ್ನು ಅಭ್ಯಾಸ ಮಾಡಿ ಎಲ್ಲರಿಗೂ ತಿಳಿಯುವಂತ ಹೇಳ್ತಕ್ಕಂಥ ಶಕ್ತಿನೂ ಅನಂತ ಜನರಲ್ಲಿ ಐತಿ. ಆದರೆ ವಿಶೇಷವಾಗಿ ಅನುಸಂಧಾನ ಆಗಬೇಕು. ಓದಿದರೆ ಆಗುವುದಿಲ್ಲ, ಅನುಸಂಧಾನ ಆಗಬೇಕು, ಅನುಭವ ಆಗಬೇಕು. ಅನುಭವ ಎಲ್ಲಿವರೆಗೆ ಆಗುವುದಿಲ್ಲೋ ಅಲ್ಲಿವರೆಗೆ ಸಾಧ್ಯತೆ ಇಲ್ಲವೇ ಇಲ್ಲ. ಇದಕ್ಕೊಂದು ಹಂಗೆ ಮತ್ತು ಸಿದ್ಧಾರೂಢರಾತು ಈಗ ಇದ್ದವ್ರದ್ದು ಒಂದು ಬೇಕಲ್ಲ, ನಮ್ಮದ ಕೊಡ್ತೀನಿ ನಿಮಗೆ. 1960ನೇ ಇಸ್ವಿಯಾಗ ಭಾಳ ಸಣ್ಣವಿದ್ದು ನಾನು. ನಿಲ್ಸೋಸಿ ಮಠದಾಗ ನನ್ನ ಕಲಿಯಾಕಿಟ್ರು. ಅಲ್ಲಿ ಏನು ಕಲಿಯೋದು ಅಂದ್ರೆ ಸಂಸ್ಕೃತ, ವೈದಿಕ ಮತ್ತು ಶಾಲೆ ಇಷ್ಟಾಗಿ ಮಾತ್ರ ಗುರುಗಳ ಸೇವೆ ಮಾಡಬೇಕು. ಆಯ್ತು, ಮಾಡ್ತಾ ಇದ್ನಿ. ಆದರೆ ಒಂದು ದಿವಸ ಭಾಳ ಒಂದು ಸ್ವಲ್ಪ ತ್ರಾಸಾತು. ಗುರುಗಳಿಗೆ ಸಿಟ್ಟಿಗೆ ನಾನು. ಯಾಕಂತಂದರೆ ರಾತ್ರಿ 12 ಗಂಟೆ ತನಕ ಬಿಡ್ತಿದ್ದಿಲ್ಲ. ಅಂದರೆ 10, 10:30 ತನಕ ಅವ್ರು ಸೇವೆ ಮಾಡಬೇಕು, 10:30 ನಂತರ ಸಾಲಿದ್ ನೋಡಬೇಕು, ಆ ನಂತರ ವೈದಿಕ ಸಂಸ್ಕೃತ ನೋಡಬೇಕು. ತಲೆ ಕೆಟ್ಟ ಡಾಮ್ ಆಗಿತ್ತು. ಬೆಳಗ್ಗೆ 4 ಗಂಟೆಗಂದ್ರೆ ಏಳಬೇಕು, ಏಳದಿದ್ದರೆ ಬೇಸರ ಕಟ್ತು. ಒಮ್ಮೆ ಅದ ಪ್ರಕಾರ ಆಯಿತು. ಏನು ನಾನು ಎಷ್ಟಾರ ಕಾಡ್ತೀನಿ ಅಂತ ಕೇಳಿ. ಅದು ವಿರಕ್ತ ಮಠ ಅಂತ ಹೇಳುವಂಥ ಉದ್ದೇಶ ಅಂದರೆ, ನಾ ಕಲ್ತದ್ದು ಉದ್ದೇಶ ಹೇಳ್ಬೇಕಂತಂದರೆ ವಿರಕ್ತ ಮಠದ ಕಲ್ತೇನೆ. ಆವಾಗ ಅವ್ರ ಬಾಯಿಂದ ಯಾವ ಶಬ್ದ ಬಂತಂದರೆ, ಏ ನೀ ಎಂಥ ವೇದಾಂತಿಯೋ ಅಂತಂದರೆ, ಸಣ್ಣವದೇನು ನಾನು, ನನಗೇನು ಗೊತ್ತಿಲ್ಲ. ಅಂಥ ಟೈಮದೊಳಗೆ ಪೂಜ್ಯರ ನೀ ಎಂಥ ವೇದಾಂತಿಯೋ ಅಂತಂದರು, ಆಶ್ಚರ್ಯ ಆಗಿಬಿಡ್ತದೆ. ಅಂತೂ ಇಲ್ಲಿ ಏನೋ ಐತೆ ಅಂತ ತಿಳ್ಕೊಂಡು ಚಂದ ಅಲ್ಲಿಂದ ಅಧ್ಯಯನ ಮುಗಿದ ನಂತರ ಇಲ್ಲಿ ಮೇಲೆ ಮೇಲೆ ಮಠಕ್ಕೂ ಬರ್ತಿದ್ನಿ, ಹೋಗ್ತಿದ್ನಿ, ಎಲ್ಲ ಇದ್ದಿತ್ತು. ಮತ್ತು ಕೂಡಿದ್ದು ಯಾರು ಅಂತಂದರೆ ಅದ್ವೈತಿಗಳ ಜೊತೆಗೆ ನನ್ನ ಜೀವನ ಬೆಳೆದದ್ದು ಅದ್ವೈತಿಗಳ ಜೊತೆಗೇ ಬೆಳೆದೈತೆ. ಅದು ಬೆಳೆದೈತಿ. ಎಲ್ಲ ಮಹಾತ್ಮರು ಅತಿಯಾಗಿ ಪ್ರೀತಿ ಮಾಡ್ತಾರೆ, ಇನ್ನಷ್ಟು ಮ್ಯಾಲಕ್ಕೆ ಬಾ ಅಂತಾರೆ, ಅನುಭವದಲ್ಲಿ ಇನ್ನಷ್ಟು ಮ್ಯಾಲಕ್ಕೆ ಬಾ ಅಂತಾರೆ, ಕರೀತಾರೆ. ಆ ಕರೆದದ್ದನ್ನು ತಿಳ್ಕೊಂಡು ನಾವು ಮಾಡಬೇಕು. ಇನ್ನೂ ಅದು ನಾವು ಮಾಡೋಕೆ ಹಚ್ಚಿದ್ದೀವಿ. ಇದನ್ನು ಎಲ್ಲರೂ ಮಾಡಿದರೆ ಈ ವೇದಾಂತ ಪರಿಷತ್ತು ಕೂಡಿಸಿದ್ದ ಸಾರ್ಥಕವಾಗುತ್ತದೆ. ಅದಕ್ಕೆ ದಯಮಾಡಿ ವಿನಂತಿ ಪೂರ್ವಕವಾಗಿ ನಾ ಕೇಳ್ಕೊತೀನಿ, ಎಲ್ಲರೂ ಈ ಮಾರ್ಗದಲ್ಲಿ ಪ್ರಯತ್ನ ಮಾಡಿ ಅನುಭವದಲ್ಲಿ ತಂದುಕೊಡ್ರಿ. ಅಂದರೆ ಸಿದ್ಧಾರೂಢ ಅವಾಗ ಭಾಳ ಕಷ್ಟಪಟ್ಟಾರಲ್ಲ, ಈಗಿಷ್ಟೆಲ್ಲ ವೈಭವ ಆಗೈತಿ. ಅವಾಗ ಏನು ಇದ್ದಿದ್ದಿಲ್ಲ, ನಾ ಬರುತ್ನ ಕಳ್ಳಿತ್ತು, ಆವಾಗ ಏನಿದ್ದಿದ್ದಿಲ್ಲ. ಆದರೆ ಈಗಿಷ್ಟು ಬೇಯ್ತು. ಗುರುವಿನ ಅವರ ಆಶೀರ್ವಾದ ಅಂದರೆ ಗುರುವಿನ ಸೇವಾಫಲ ಏನಾಯ್ತು ಅಂತಂದರೆ, ಆವಾಗ ಹಂಗಿದ್ದವ್ರ ಈಗ ಹಿಂಗಾಗೈತಿ ಕ್ಷೇತ್ರ. ಇನ್ನು ಏನಾಕೈತೆ ಅಂತಂದರೆ, ನೀನು ಪಾಮರ ಅಲ್ಲ, ಜೀವಿ ಅಲ್ಲ, ನೀನು ಬ್ರಹ್ಮಜ್ಞಾನಿ ಅನ್ನುವಂಥ ವಿಷಯವನ್ನು ನಿಮ್ಮ ಮನದಟ್ಟಾಗುವಂತೆ ಈ ಸ್ಥಾನ ಹೇಳ್ತೈತಿ. ಅದಕ್ಕೆಲ್ಲರೂ ನಾವು ಸಮಭಾಗಿಯಾಗಿ ಈ ಕಾರ್ಯಕ್ರಮದಲ್ಲಿ ಸಮಭಾಗಿ ಆಗಿದ್ದರೆ ಅದನ್ನು ತಮ್ಮ ಜೀವನದಲ್ಲಿ ಅನುಭವಿಸಿ ಎಲ್ಲರೂ ಧನ್ಯರಾಗಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಮಂಗಲವನ್ನು ಪಡುತ್ತೇನೆ.